ಅಣ್ಣ, ಇರ್ಲಿ ಬಿಡ್ನ, ಇರ್ಲಿ ಬಿಡು.
ಮಧ್ಯಾಹ್ನದ ಒಂದು ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ಮುಳಬಾಗಲ್ ತಾಲೂಕು ದೊಡ್ಡಗುರ್ಕಿ ಗ್ರಾಮದಲ್ಲಿ ಕಾಟೇರಮ್ಮ ದೇವಿಯ ನಾಲ್ಕನೇ ಒಂದು ವಾರ್ಷಿಕೋತ್ಸವ ಒಂದು ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಗ್ರಾಮದ ಎಲ್ಲ ಹಿರಿಯರು, ಕಿರಿಯರು, ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ, ಬಡವರ ಬಂಧು ಆಗಿರ್ತಕ್ಕಂಥ, ಯುವಕರ ಒಂದು ಕಣ್ಮಣಿ ಆಗಿರ್ತಕ್ಕಂಥ ನಮ್ಮ ಎಸ್ ವೈ ಶಾಂಭಯ್ಯಣ್ಣನವರನ್ನು ಇನ್ವೈಟ್ ಮಾಡಿದರು. ಅವರ ಒಂದು ಒಂದು ಆಹ್ವಾನಕ್ಕೆ ಸನ್ಮಾನ್ಯ ಎಸ್ ವೈ ಶಾಂಭಯ್ಯಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮೊದಲಿಗೆ ಈ ಊ- ಈ ಗ್ರಾಮದ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಬಂಧುಗಳ ಪರವಾಗಿ ಅವರಿಗೆ ಆದರದ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಇವತ್ತು ಇಲ್ಲಿ ಶಾಂಭಯ್ಯಣ್ಣನ ಎಲ್ಲ ನಾವು ಒಬ್ಬ ಹಿತೈಷಿಗಳು ಇಲ್ಲಿ ನಾವು ಸೇರಿದ್ದೀವಿ. ಇವತ್ತು ನಮ್ಮ ಕಾಟೇರಮ್ಮ ದೇವಿಯ ಒಂದು ನಾಲ್ಕನೇ ಒಂದು ವಾರ್ಷಿಕೋತ್ಸವ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಆ ದೇವಿ ಮುಳಬಾಗಲ್ ತಾಲೂಕಿನ ಸಮಸ್ತ ಸಾರ್ವಜನಿಕ ಬಂಧುಗಳಿಗೆ ಒಳ್- ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನು ದೇವರಲ್ಲಿ ಕೇಳ್ಕೊಳ್ತಾ, ಅದೇ ರೀತಿಯಲ್ಲಿ ಸುಮಾರು ನಾಲ್ಕು ಐದು ವರ್ಷಗಳಿಂದ ಮುಳಬಾಗಲ್ ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ವಿವಿಧ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಭಯ್ಯಣ್ಣವರಿಗೆ, ಅವರ ಕುಟುಂಬಕ್ಕೆ ದೇವರು ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಆಶೀರ್ವಾದ ಮಾಡಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನು ದೇವರಲ್ಲಿ ಕೇಳ್ಕೊಳ್ತಾ, ಇವತ್ತು ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತು, ಸನ್ಮಾನ್ಯ ಎಸ್ ವೈ ಶಾಂಭಯ್ಯಣ್ಣವರು ಸೊ ಸುಮಾರು ಸಮಾಜ ಮುಖೇನ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸೊ ಬಹುತೇಕ ಕಾರ್ಯಕ್ರಮಗಳನ್ನು ನಾನು ನಿಮ್ಗೆ ಹೇಳೋದೇ ಇಲ್ಲ.
ಸೊ ಆ ರೀತಿ ಆಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾನು ದೇವರಲ್ಲಿ ಕೇಳ್ಕೊಳ್ತಕ್ಕಂಥದ್ದು ಒಂದೇ ಒಂದು ಮಾತು, ಇವತ್ತು ಈ ರೀತಿ ಆಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ವ್ಯಕ್ತಿಗಳನ್ನು, ಅದರಲ್ಲೂ ವಿಶೇಷವಾಗಿ ನಮ್ಮ ಸಾಂಬಯ್ಯಣ್ಣವರನ್ನು ಆ ದೇವರು ಕರುಣಿಸಲಿ. ಸೊ ಮುಂದಿನ ದಿನಗಳಲ್ಲಿ ಈ ಮುಳಬಾಗಲ್ ತಾಲೂಕಿನಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಆಶೀರ್ವಾದ, ಅಂದರೆ ಅಧಿಕಾರಯುತವಾಗಿ ಶಾಸಕರಾಗ್ತಕ್ಕಂಥ ಒಂದು ಆಶೀರ್ವಾದ ಆ ಕಾಟೇರಮ್ಮ ದೇವಿ ಅವರ ಮೇಲೆ ಅನುಗ್ರಹ ಮಾಡಲಿ. ಅದಕ್ಕೆ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ಸೊ ತಾವು ಆ ಪ್ರತಿನಿತ್ಯ ವಿವಿಧ ರೀತಿಯಾಗಿರ್ತಕ್ಕಂಥ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದಾರೆ ಅವರ ಸೇವಾ ಕಾರ್ಯಕ್ರಮಗಳನ್ನು, ಆ ಅವರು ಮಾಡ್ತಾ ಇರ್ತಕ್ಕಂಥ ಸೇವಾ ಕಾರ್ಯಕ್ರಮಗಳನ್ನು ಗುರುತಿಸಿ ಆ ದೇವರು ಮತ್ತು ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ಸೊ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಒಂದು ಕರುಣೆಯಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಲಿ, ಅವರ ನಮ್ಮ ಸೇವೆಯನ್ನು ಯಥೇಚ್ಛಾಗಿ ಮಾಡ್ತಕ್ಕಂಥ ಒಂದು ಆಶೀರ್ವಾದ ಮಾಡಲಿ ಅಂತಕ್ಕಂಥ ಒಂದು ಮಾತನ್ನು ಜನರಲ್ಲಿ ಮತ್ತು ಆ ದೇವರಲ್ಲಿ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ಈ ಇವತ್ತು ಈ ಈ ಒಂದು ಜಾತ್ರೆಯಲ್ಲಿ ಊಟದ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಶಾಂಭಯ್ಯಣ್ಣನವರಿಗೆ ಈ ಗ್ರಾಮಸ್ಥರ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಜೈ ಶಾಂಭಯ್ಯ.
ಇವತ್ತೊಂದು ನಮ್ಮ ದುಗ್ಗಸಂದ್ರ ಹೋಬಳಿಯ ದೊಡ್ಡಗುರ್ಕಿ ಗ್ರಾಮದಲ್ಲಿ ಶ್ರೀಯುತ ಕಾಟೇರಮ್ಮ ದೇವಸ್ಥಾನದ ನಾಲ್ಕನೇ ವರ್ಷದ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಸಂಬಂಧಿಗಳಂತಹ ಶಾಂಬಣ್ಣವರು ಸತತವಾಗಿ ನಾಲ್ಕು ವರ್ಷದಿಂದ ಊಟದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಇವರು ತಾಲೂಕಲ್ಲಿ ದೇವಸ್ಥಾನ ಆಗಲಿ, ಒಂದು ಸ್ಕೂಲ್ ಆಗಲಿ, ಯುವಕರಿಗಾಗಲಿ, ಒಂದು ಕ್ರೀಡಾಕೂಟ ಆಗಲಿ, ಎಲ್ಲ ರೀತಿಯಲ್ಲಿ ಇವರು ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ. ದೇವರು ಇವ್ರಿಗೆ ಯಾವುದಾದ್ರೂ ಒಂದು ಅಧಿಕಾರ ನೀಡಲಿ. ನಮ್ಮ ಮಂಜಣ್ಣ ಸರ್ ಹೇಳ್ತಿದ್ರು, ಅವರು ಶಾಸಕರಾಗಲಿ ಅಂತ. ಆ ಊರು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಸಾರ್ವಜನಿಕರು ಅವರು ಒಂದು ಅವಕಾಶ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಆ ಕಾಟೇರಮ್ಮ ದೇವಿ ನಮ್ಮ ಶಾಮಣ್ಣ ಅವ್ರಿಗೆ ಅಷ್ಟು ಐಶ್ವರ್ಯ ಕೊಡಿ, ಆರೋಗ್ಯ ಕೊಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಕಾಟೇರಮ್ಮ ಆಶೀರ್ವಾದ ಎಲ್ರಿಗೂ ಸದಾ ಇರಬೇಕು. ಈ ದೇವಸ್ಥಾನ ಯಾರಿಗೂ ಕಣ್ಣಿಗೆ ಕಾಣಿಸದಂಥ ಕಾ ಕಾಟೇರಮ್ಮ ದೇವಸ್ಥಾನ ನಾಲ್ಕು ವರ್ಷದಿಂದ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇದೆ ಅಂದರೆ ಆ ತಾಯಿ ಶಕ್ತಿ. ಶಾಂಬಯ್ಯನವರು ಸರ್ ಈ ಥರ ಊಟ ಮಾಡೋ ಊಟದ ವ್ಯವಸ್ಥೆ ಮಾಡಬೇಕು, ಎಷ್ಟು ಜನಕ್ಕಪ್ಪ ಸರ್? ಒಂದು ನಾಲ್ಕು ಸಾವಿರ ಜನಕ್ಕೆ ಅಂದರೆ ಏನು ಕೇಳಿದಿರ ಆ ನಾಲ್ಕಲ್ಲ ಐದು ಸಾವಿರ ಜನಕ್ಕೆ ನಾವು ಊಟ ಬ ಹಾಕ್ಕೊಡ್ತೀನಿ, ಪ್ರತಿ ವರ್ಷ ನಾನು ಮಾಡಿಕೊಡ್ತೀನಿ ಅಂತ ಸದಾಕಾಲ ನಾಲ್ಕು ವರ್ಷದಿಂದ ಊಟದ ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಮುಂದಿನ ವ್ಯವಸ್ಥೆ ಮುಂದಿನ ರಾಜಕೀಯದಲ್ಲಿ ಅಣ್ಣನವ್ರಿಗೆ ಸೀಟು ಒಂದು ಅನುಕೂಲ ಆಗಬೇಕು, ಕಾಟೇರಮ್ಮ ಕೃಪೆ ಅನುಕೂಲ ಇರಬೇಕು ಅಂತ ಸದಾ ಕೊಡ್ಕೊಳ್ತೀನಿ.
ಅರೆ.
ಕಬಾಬ್ వేయండి ఇక్కడ. కబాబ్ ఖాళీనా? అవునా? కబాబ్ అయిపోయింది. ఇంకా చెప్పిండే నూరు కేజీ చెప్పిస్తా ఉంటుందబ్బా.